ಹಾಯ್ ಎಲ್ರಿಗೂ ನಮಸ್ಕಾರ. Welcome to Ratnashivu vlogs. ಇವತ್ತು ನಾನು ಅಗಸೆ ಬೀಜದಿಂದ ಯಾವ ಥರ ಉಂಡೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಅಗಸೆ ಬೀಜ arorgykke tumbane olleyadu. ಇದು ಈ ಅಗಸೆ ಬೀಜವು ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡನ್ನು ಹೊಂದೈತಿ. ಇದರಿಂದನೇ ಇದು ತುಂಬ ಹೆಚ್ಚು ಜನಪ್ರಿಯವಾಗೈತಿ. ಈಗ ನಾವು ಒಂದು ಬೌಲಷ್ಟು ಅಗಸೆ ಬೀಜನ ತಗೊಂಡು ಚೆನ್ನಾಗಿ ಹುರಿಬೇಕು. ಇವು ಅಗಸೆ ಬೀಜನ ಯಾವ ಥರ ಹುರಿಬೇಕು ಅಂದರೆ ಅವು ಚಟಪಟ ಅಂದು ಬಾಯಿ ಬಿಟ್ಟಿರ್ತವೆ, ಆ ಥರ ಆಗುವವರೆಗೂ ಹುರಿಬೇಕು. ಇಲ್ಲ ಹಸಸ್ಗ ಹುರಿದ್ಬಿಟ್ರೆ ಉಂಡೆಗಳನ್ನು ಮಾಡಿಂದ ಅವು ತುಂಬ ಇಸ ಬರುತ್ತೆ, ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಅದಕ್ಕೆ ಈ ಅಗಸೆ ಬೀಜದಲ್ಲಿರುವ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಡು ಹೃದಯದ ಕಾಯಿಲೆಗಳನ್ನು ದೂರ ಮಾಡ್ತತಿ ಮತ್ತು ನಮ್ಮ ರಕ್ತನಾಳಗಳು ಸರಿಯಾದ ರೀತಿಯ ಪ್ರಮಾಣದಲ್ಲಿ ಕೆಲಸ ಮಾಡುವಂತೆ ಈ ಅಗಸೆ ಬೀಜದಲ್ಲಿರುವ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಡು ಕೆಲಸನ ಮಾಡ್ತತಿ. ನಮ್ಮ ಮೆದುಳು ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಸಹ ಈ ಆ್ಯಸಿಡ್ ಉಪಯುಕ್ತವಾಗಿದೆ. ಈಗ ನಾವು ಈ ಥರ ಚೆನ್ನಾಗಿ ಹುರಿಬೇಕು. ಹುರಿದಿಂದ ಇದನ್ನ ಒಂದು ಪ್ಲೇಟ್ಗೆ ಹಾಕಿ ಆರೋಕೆ ಬಿಡಬೇಕು ಇವನ್ನ. ನೆಕ್ಸ್ಟ್ ಇವು ಸ್ವಲ್ಪ ತಣ್ಣಗಾಗಿಂದ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನ ಪೌಡ್ರ್ ಮಾಡ್ಕೊಂಬರ್ಬೇಕು. ಈ ಅಗಸೆ ಬೀಜನ ನಾವು ಜಾಸ್ತಿ ಚಳಿಗಾಲದಲ್ಲಿ ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯ, ನಮ್ಮ ತ್ವಚೆ ಒಣಗ್ದಂಗೆ ಆಗಿರ್ತದಲ್ಲ, ಅದೆಲ್ಲ ಕಡಿಮೆ ಆಗುತ್ತದೆ. ಸ್ಕಿನ್ ಎಲ್ಲ ಡ್ರೈ ಸ್ಕಿನ್ ಇದ್ದಿದ್ದು ಹೋಗಿ ಆಯ್ಲಿ ಸ್ಕಿನ್ ಆಗುತ್ತೆ. ಈ ಥರ ನಾವು ಪೌಡ್ರನ್ನ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೋಬೇಕು. ನೆಕ್ಸ್ಟ್ ನಾವಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ ನಾವು ತುಪ್ಪ ಇದ್ದರೆ ತುಪ್ಪ, ಇಲ್ಲ ಅಥವಾ ಬೆಣ್ಣೆ ಇದ್ದರೆ ಬೆಣ್ಣೆ. ಇಲ್ಲಿ ನಾನು ಬೆಣ್ಣೆನ ಹಾಕ್ತಾಯಿದ್ದೀನಿ, ಇನ್ನೂ ತುಪ್ಪ ಕಾಸಿಲ್ಲ, ಅದಕ್ಕೆ ಇಷ್ಟು ಹಾಕ್ಕೊಂಡ್ರೆ ಸಾಕು. ನೀವು ಎಷ್ಟು ಅಗಸೆ ಬೀಜನ ತೊಗೊಂಡಿರ್ತೀರ ಅದರ ಪ್ರಮಾಣದ ಮೇಲೆ ನೋಡಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದನ್ನು ನಾವು ಕಾಯಲಿಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಕಾಯಬೇಕು. ಈಗ ಅಲರ್ಜಿ ಇರುವವರು ಮತ್ತು ಬೆಳಿಗ್ಗೆ ಬೇಗ ಏಳತ್ಲೇ ತುಂಬ ಸೀನ್ತಿರ್ತಾರಲ್ಲ, ಆ ಥರದವ್ರಿಗೆ ಇದು ಅಗಸೆ ಬೀಜ ತುಂಬಾ ಒಳ್ಳೆಯದು. ಯಾಕಂತಂದರೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ತುಂಬಾ ಹೆಚ್ಚಿಗೆ ಇರ್ತೈತಿ. ಆ ಅದಕ್ಕೆ ನೆಕ್ಸ್ಟ್ ನಾವೀಗ ಇದು ತುಪ್ಪ ಕಾದಿದೆ, ಈಗ ನಾವು ಅದಕ್ಕೆ ಒಂದು ಸ್ವಲ್ಪ ಒಣ ದ್ರಾಕ್ಷಿಯನ್ನು ಹಾಕ್ಕೊಂಡು ಹುರ್ಕೋಬೇಕು ಚೆನ್ನಾಗಿ. ನೆಕ್ಸ್ಟ್ ನಾನಿಲ್ಲಿ ಚೆನ್ನಾಗಿ ಪುಡಿ ಮಾಡಿಟ್ಕೊಂಡಿರೋ ಬೆಲ್ಲನ ಇದಕ್ಕೆ ನಾವು ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾವು ಮಿಕ್ಸಿ ಮಾಡಿಟ್ಕೊಂಡಿರೋ ಪೌಡ್ರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಗ್ಯಾಸ್ ಸ್ಟವ್ ಆಫ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನ. ಮತ್ತು ಮೇನಾಗಿ ಶುಗರ್ ಇರೋರು, ಡಯಾಬಿಟಿಸ್ ಇರೋರು ಈ ಅಗಸೆ ಬೀಜನ ತಗೊಳ್ಳೋದು ತುಂಬಾ ಒಳ್ಳೆಯದು. ಅವರು ಪ್ರತಿದಿನವೂ ತಮ್ಮ ಊಟದಲ್ಲಿ ಅಗಸೆ ಬೀಜನ ಉಪಯೋಗಿಸಿ ಊಟ ಮಾಡಿದರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಈ ಥರ ನೆಕ್ಸ್ಟ್ ಹೀಗೆ ಚೆನ್ನಾಗಿ ಕಲಸ್ಕೋಬೇಕು ನಾವು. ಎಲ್ಲ ಪೌಡ್ರು ಅದ್ರ ಜೊತೆ ತುಪ್ಪದ ಜೊತೆ ಮಿಕ್ಸ್ ಆಗುವ ಹಾಗೆ ಕಲ್ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಈ ಅಗಸೆ ಬೀಜದಲ್ಲಿ ಹೇರಳವಾದ ನಾರಿನಾಂಶ ಕೂಡ ಇದೆ, ಫೈಬರು ಇದೆ. ಯಾರಿಗಾದರೂ ಮಲಬದ್ಧತೆಯ ಸಮಸ್ಯೆ ಇದ್ದರೆ ಈ ಅಗಸೆ ಬೀಜನ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಈಗ ನೋಡಿ, ಈ ಥರ ಮಿಕ್ಸ್ ಮಾಡಿಂದ ಉಂಡೆಗಳನ್ನು ಕಟ್ಕೋಬೇಕು. ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಉಂಡೆಗಳನ್ನು ಮಾಡ್ಕೊಳ್ಳಿ. ಈ ಥರ ಉಂಡೆಗಳು ಬರುತ್ತೆ.
ಇದು ಮೇನಾಗಿ ನಮ್ಮ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡೋರು ಈ ಥರ ಅಗಸೆ ಬೀಜದ ಉಂಡೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಉಂಡೆಗಳನ್ನು ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಯಾಕಂತಂದರೆ ಅಗಸೆ ಬೀಜನ ಬರೀ ಉಪ್ಪಿನಕಾಯಿ, ಕರಂಡಿ ಈ ಥರ ಹಾಕೋಕ್ಕೆ ಉಪಯೋಗಿಸಿರ್ತಾರೆ. ಉಂಡೆ ಮಾಡೋಕ್ಕೆ ಜಾಸ್ತಿ ಯಾರೂ ಉಪಯೋಗಿಸಿರಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಚೆನ್ನಾಗಿ ಉಂಡೆಗಳು ರೆಡಿ ಆಗ್ತವೆ. ಇವು ಆರೋಗ್ಯಕ್ಕೂ ಒಳ್ಳೆಯವು, ಮಾಡೋದು ತುಂಬಾ ಈಸಿಯಾಗಿರುತ್ತೆ. ಹೆಲ್ದಿಯಾಗಿರೋ ಉಂಡೆಗಳು ರೆಡಿಯಾದವು ನೋಡಿ. ಅಗಸೆ ಬೀಜದ ಉಂಡೆ ಈ ಥರ ಚೆನ್ನಾಗಾಗ್ತವೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.